ಸರ್, ಅರುಣ್ ಯೋಗಿರಾಜ್ ಅವ್ರದ್ದೇನೋ ಪಾಸ್ಪೋರ್ಟ್ ರದ್ದಾಗಿದೆ ಅಂತಲ್ಲ
ಅವ್ರು ವೀಸಾ ಸಿಕ್ಕಿಲ್ಲ ಅಮೆರಿಕನ್ ಎಂಬಸಿಯಿಂದ. ಅವರು ಅಕ್ಕ ಸಮ್ಮೇಳನಕ್ಕೆ ಹೋಗಬೇಕು ಅಂತ ಅವರು ಅವ್ರು ಕರೆದಿದ್ರು, ಮುಖ್ಯ ಅತಿಥಿಯಾಗಿ ಅಕ್ಕ ಸಮ್ಮೇಳನ ಕರೆದಿದ್ರು. ಅದಕ್ಕಾಗಿ ವೀಸಾಕ್ಕೆ ಅಪ್ಲೈ ಅಪ್ಲಿಕೇಶನ್ ಅರ್ಜಿಯನ್ನು ಕೊಟ್ಟಿದ್ರು. ಆದರೆ ಅವರು ರಿಜೆಕ್ಟ್ ಆಗಿದೆ ಅಂತ ಮಾಹಿತಿ ಈಗಲೇ ಬಂದಿತ್ತು. ಅದೇನದೇ ನಾವು ಸರಿಯಾಗಿ ಪರಿಶೀಲನೆ ಮಾಡಬೇಕಾಗಿದೆ. ವಿಷಯವನ್ನು ನಾವು ಮಿನಿಸ್ಟರ್ ಜೊತೆಗೇನೆ ಚರ್ಚೆ ಮಾಡಿ ಮುಂದುವರಿತೀವಿ. ಅವರು ಭಾಳ ನಮ್ಮ ಇಡೀ ಮೈಸೂರಲ್ಲ, ಇಡೀ ಕರ್ನಾಟಕಕ್ಕೆ ಹೆಮ್ಮೆಯ ಒಂದು ಶಿಲ್ಪಿ. ಶಿಲ್ಪಿ ಪಾರಂಪರ್ಯ ಮೈಸೂರನ್ನು ಪುನಃ ಅದಕ್ಕೆ ಒಂದು ದೊಡ್ಡ ಹೆಸರು ಬಂದಿದೆ ಇಡೀ ಜಗತ್ತಿನಲ್ಲಿ ಅವರ ಒಂದು ಕೆಲಸದ ಮೂಲಕ. ಸೊ ಅದಕ್ಕಾಗಿ ನಾವು ಇದು ಭಾಳ ಗಂಭೀರವಾಗಿ ತಗೋತೀವಿ ಮತ್ತು ವಿಷಯವನ್ನು ಮಿನಿಸ್ಟರ್ ಜೊತೆ ಮುಟ್ಟಿಸ್ಬಿಟ್ಟು ಏನು ಚರ್ಚೆ ಮಾಡುತ್ತೆ ಆಮೇಲೆ ನಂತರ ಮುಂದುವರಿಯೋಣ.
ಈಗ ಪಾದಯಾತ್ರೆ
ಅಲ್ಲಿ ನೀವು ಚರ್ಚೆ ಮಾಡ್ತೀರಾ ಅಂತ ಕೇಂದ್ರದ ಸಂಬಂಧಪಟ್ಟಂತ ಸಚಿವರ ಜೊತೆ ವೀಸಕ್ಕೆ ಸಂಬಂಧ.
ಹೌದು, ಕೇಂದ್ರದ ಸಂಬಂಧಪಟ್ಟಿರೋ ಸಚಿವರ ಜೊತೆ ಇದ್ರ ಬಗ್ಗೆ ಚರ್ಚೆ ಮಾಡಿಬಿಟ್ಟು ಏನದೇ ಮಾಹಿತಿ ಅಂತ ತಿಳ್ಕೊಂಡು.
ಸರಿ ಸರ್, ಪಾದಯಾತ್ರೆ ನಂತರ ಬಿಜೆಪಿನಲ್ಲಿ ಪ್ರತ್ಯೇಕವಾಗಿ ಸಭೆಗಳು ಮಾಡೋದು ಆ ರೀತಿ ಎಲ್ಲ ನಡೀತಾ ಇದೆಯಲ್ಲ ಡೆವಲಪ್ಮೆಂಟ್ ಅಂತ
ಈಗ ಬೆಂಗಳೂರಿಂದ ಮೈಸೂರು ಕಾಂಗ್ರೆಸ್ ಸರ್ಕಾರದ ಏನು ಅನೇಕ ಹಗರಣಗಳಿದೆ, ಅದರ ವಿರುದ್ಧವಾಗಿ ಪಾದಯಾತ್ರೆಯನ್ನು ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಅದು ಆಗಲೇ ಏರ್ಪಡಿಸಿ ಮುಗ್ದಿದೆ. ಮೈಸೂರಲ್ಲಿ ಬೃಹತ್ ಸಭೆಯ ಮೂಲಕ ನಾವೆಲ್ಲರೂ ನಮ್ಮ ಏನೇನು ಇದ್ರ ಬಗ್ಗೆ ಅಭಿಪ್ರಾಯವನ್ನು ಕೂಡ ತಿಳಿಸಿದ್ದೀವಿ. ಏನು ಹಗರಣಗಳು ನಡೆದಿದೆ ಅದ್ರ ಬಗ್ಗೆ ತನಿಖೆಯನ್ನು ನಡಬೇಕು. ಒಂದು ಫ್ರೀ ಆಗಿರೋ ಸೋರ್ಸಿಂದ, ಒಂದು ಓಪನ್ ಆಗಿರೋ ಸೋರ್ಸಿಂದ, ಫೇರ್ ಆಗಿರೋ ಸೋರ್ಸಿಂದ ತನಿಖೆ ಮಾಡಿಸ್ಬೇಕು. ಅದು ಸೂಕ್ತವಾಗಿರೋದು ನಮ್ಮ ಸಿ ಬಿ ಐ ಮೂಲಕ ಆಗಬೇಕು ಅಂತ ನಾವು ಆಗಲೇ ಭಾಳ ಎಷ್ಟೋ ಸತಿ ಹೇಳಿದ್ದೀವಿ. ಅದು ಆ ನಿಲುವು ಏನು ಬದಲಾವಣೆ ಇಲ್ಲ. ಈ ಹೋರಾಟ ನಿರಂತರವಾಗಿ ನಡೆಯುತ್ತೆ. ಇದು ಒಂದು ತಾರ್ಕಿಕ ಅಂತ್ಯವರೆಗೂ.
ಅಲ್ಲ
ಅಲ್ಲ,
ಸರ್,
ಸರ್, ಬಳ್ಳಾರಿಗೆ
ಬಿಜೆಪಿಯಲ್ಲಿ ಭಿನ್ನಮತ
ಅಲ್ಟರ್ನೇಟಿವ್ ಆಗಿ ಇನ್ನೊಂದು ಟೀಮ್
ಪಾದಯಾತ್ರೆ ಹೋಗ್ತಾರೆ ಸರ್.
ಶುರುವಾಗಿದೆ ಅಂತ.
ಇನ್ನೊಂದು ಟೀಮ್ ಶುರು ಮಾಡ್ತಾ ಇದೆ ಅಂತ ಹೇಳಿ ಅದರಲ್ಲಿ ಈ ಮಾಜಿ ಸಂಸದರು ಇದೆ.
ಅದು ನಂದಿನ ಅಭಿಪ್ರಾಯ ಇಲ್ಲ. ನಮ್ಮ ಪಕ್ಷದ ವರಿಷ್ಠರು ಅದೇನು ತೀರ್ಮಾನ ತಗೋಬೇಕಾಗಿದೆ ಅವ್ರು ತಗೋತಾರೆ. ಎಲ್ಲ ನಾವು ಒಗ್ಗಟ್ಟಾಗಿದ್ದರೆ ಒಳ್ಳೆಯದು ಪಕ್ಷದ ಒಂದು ದೃಷ್ಟಿಯಿಂದ ಅಂತ ನನ್ನ ಒಂದು ಸಂದೇಶ.
ಯಾಕಂದ್ರೆ ಆ ಟೀಮ್ ನಲ್ಲಿ ಈ ಭಾಗದ ಮಾಜಿ ಸಂಸದರು ಕೂಡ ಇದ್ದಾರೆ ಅನ್ನೋದು ಸರ್.
ಸಂಸದರು ಗುರುತಿಸ್ಕೊಂಡಿದ್ದಾರೆ.
ಅದನ್ನ ನೀವು ಅವ್ರನ್ನೇ ಪ್ರಶ್ನೆ ಮಾಡಬೇಕಾಗಿದೆ. ಆದರೆ ನಮ್ಮ ಕಡೆಯಿಂದ ನಾವೆಲ್ಲರೂ ಒಂದು ಸಮಾನವಾಗಿ ನೋಡೋದು ಮತ್ತು ಒಗ್ಗಟ್ಟಾಗಿ ನಿಲ್ಲಬೇಕಾಗಿರೋದು ಮುಖ್ಯ.
ಸರ್, ಕಾಂಗ್ರೆಸ್ನ ಗ್ಯಾರಂಟಿ ಯೋಜನೆಗಳನ್ನ ಪರಿಷ್ಕರಣೆ ಮಾಡಬೇಕು ಅನ್ನುವಂಥದ್ದು ಚರ್ಚೆ ನಡೀತಾ ಇರುವಂಥದ್ದು. ಅಂದ್ರೆ ಶ್ರೀಮಂತರಿಗೆ ಆ, ಯೋಜನೆ ಬೇಡ ಅನ್ನುವಂಥದ್ದು.
ನೀವು ಕಾಂಗ್ರೆಸ್ನವ್ರ ನಾಯಕರು ಕೇಳಬೇಕಾಗಿದೆ ಅವ್ರು ಏನು ಮಾಡಬೇಕೋ ಇಲ್ವೋ ಅಂತ. ನಮ್ಮ ಕಡೆಯಿಂದ ಅವರು ಇಡೀ ಚುನಾವಣೆಯನ್ನು ಗೆದ್ದಿದ್ದು ಆ ಗ್ಯಾರಂಟಿ ಮೇಲೆ. ಸೊ ಆ ಗ್ಯಾರಂಟಿ ನಡಿಬೇಕು ನಿರಂತರವಾಗಿ.
ಕಂಟಿನ್ಯೂ ಆಗ್ಬೇಕು ಅಂತ ಹೇಳ್ತೀರಾ ಸರ್?
ಅದರ ಮೂಲಕ ಅವ್ರು ಗೆದ್ದಿದ್ದಾರೆ, ಅದ ಪ್ರಾಮಿಸ್ ಮೇಲೆ ಜನರು ಅವ್ರನ್ನ ಆಯ್ಕೆ ಮಾಡಿದ್ದಾರೆ. ಸೊ ಅದಕ್ಕಾಗಿ ಅದು ನಡಿಬೇಕು.
ಸರ್, ಈಗ ತುಂಗಭದ್ರದ್ದು ಡ್ಯಾಮ್ದು ಕ್ರಸ್ಟ್ ಗೇಟ್ ಇದಾಗಿದೆ. ಅದೇ ಈ ಭಾಗದಲ್ಲೂ ಡ್ಯಾಮ್ಗಳು ಹಳೆ ಡ್ಯಾಮ್ಗಳಿದೆ. ಸರ್ಕಾರಕ್ಕೆ ಏನಿದೆ?
ಪರಿಶೀಲನೆ ಮಾಡ್ಬೇಕು ಅಂತ ಏನು ಒತ್ತಾಯ ಮಾಡ್ತೀರಾ ಸರ್?
ಪರಿಶೀಲನೆ ಮಾಡಲೇಬೇಕು, ಬ ಪದೇ ಪದೇ ಮಾಡಲೇಬೇಕು, ಪ್ರತಿ ವರ್ಷಕ್ಕೂ ಮಾಡಬೇಕಾಗಿದೆ. ಯಾಕಂದರೆ ಎಲ್ಲ ಭಾಳ ನೂರು ವರ್ಷಕ್ಕಿಂತ ಹೆಚ್ಚು, ನೂರು ವರ್ಷ ಹಿಂದೆ ನಿರ್ಮಾಣ ಆಗಿರೋ ಎಲ್ಲ ಡ್ಯಾಮ್ಗಳು. ಅದಕ್ಕಾಗಿ ಪದೇ ಪದೇ ಮೇಂಟೆನೆನ್ಸ್ ಮಾಡಬೇಕಾಗಿರೋದು ಭಾಳ ಮುಖ್ಯ ಮತ್ತು ಪರಿಶೀಲನೆ ಮಾಡೋದು ಭಾಳ ಮುಖ್ಯ. ಮತ್ತು ಈ ಘಟನೆ ಆಗಿದ ನಂತರ ಇನ್ನೂ ಅದಕ್ಕೆ ಇನ್ನೂ ದೊಡ್ಡ ಒತ್ತನ್ನು ಕೊಡಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ನಾವು ಅವ್ರಿಗೂ ಕೂಡ ಸಲಹೆಯನ್ನು ಕೊಡ್ತೀವಿ.
ನಮ್ ಕೆ ಕೆ ಆರ್ ಎಸ್ ಅಣೆಕಟ್ಟು ಬಗ್ಗೆ ಅದ್ರ ಏನು ಮಾಹಿತಿ ತಗೊಂಡಿದ್ದಾರೆ ಸರ್? ಹೇಗಿದೆ ಭದ್ರತೆ ಇರೋದು?
ಕೆ ಆರ್ ಎಸ್, ಕಬಿನಿ.
ನಾಳೆ ಹೋಗಲಿದ್ದೀವಿ, ಅದು ನಿಮಗೆ ಸಾಯಂಕಾಲ ಒಳಗೆ ಇನ್ನು ಸ್ಪಷ್ಟವಾಗಿ ಹೇಳ್ತೀನಿ.
Okay, thank you.